ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ ವೀಡಿಯೋ ಸ್ವಲ್ಪ ಲೇಟ್ ಆಗ್ತಾಯಿದೆ, ಯಾಕೆಂದರೆ ನನ್ನ ಮಗನಿಗೆ ಸ್ವಲ್ಪ ಹುಷಾರಿಲ್ಲ. ಹಾಗಾಗಿ ಡೈಲಿ ವಿಡಿಯೋ ಹಾಕೋಕ್ಕೆ ಆಗ್ತಾಯಿಲ್ಲ ನನಗೆ. ಅವನಿಗೋಸ್ಕರ ನಾವು ಅಂಗಡಿ ಸಮೇತ ಕ್ಲೋಸ್ ಮಾಡಿಬಿಟ್ಟಿದ್ದೀವಿ. ಅವ್ನು ಫುಲ್ಲು ಹುಷಾರಾದಮೇಲೆ ಓಪನ್ ಮಾಡಿದ್ರೆ ಆಯಿತು, ಸದ್ಯಕ್ಕೆ ಇವಾಗ ಬೇಡ ಅಂತೇಳ್ಬಿಟ್ಟು. ಅವ್ನು ಬೇಗ ಸ್ವಲ್ಪ ಹುಷಾರಾದರೆ ನಾನು ವೀಡಿಯೋಸ್ ಎಲ್ಲ ಡೈಲಿ ಅಪ್ಲೋಡ್ ಮಾಡ್ತೀನಿ. ಇವಾಗಂತೂ ಸದ್ಯಕ್ಕೆ ನನಗೆ ಯಾವುದೂ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿ ಇಟ್ಕೊಂಡಿರೋದು ಇವತ್ತು ಅಪ್ಲೋಡ್ ಮಾಡಬೇಕು, ತುಂಬ ದಿನ ಗ್ಯಾಪ್ ಆಯ್ತು ಅಂತೇಳ್ಬಿಟ್ಟು ಇವತ್ತು ಎಷ್ಟೊತ್ತಿದ್ರೆ ಅಪ್ಲೋಡ್ ಮಾಡೋಣ ಅಂತ ಇದ್ದೀನಿ. ನೋಡಬೇಕು ಏನಾಗುತ್ತೆ ಇನ್ನೂ ಅದು ಗೊತ್ತಿಲ್ಲ. ಇವತ್ತು ಆಸ್ಪತ್ರೆಗೆ ಹೋಗಬೇಕು. ಅವ್ನು ಬೇಗ ಹುಷಾರಾದರೆ ನನಗೂ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಏನೂ ಅನಿಸಲ್ಲ. ಅವನು ಯಾವಾಗಲೂ ಅಳ್ತಾನೆ ಇರ್ತಾನೆ, ಮತ್ತು ನನ್ನ ಬಿಟ್ಟು ಯಾರ ಹತ್ರನೂ ಹೋಗಲ್ಲ. ಅದೇ ಸ್ವಲ್ಪ ಇದಾಗ್ತಾಯಿದೆ, ಅವ್ರ ಅಪ್ಪಾಜಿ ಹತ್ರನೂ ಹೋಗ್ತಾಯಿಲ್ಲ ಅವನು. ಹಾಗಾಗಿ ಟೈಮ್ ಫುಲ್ಲು ಅವನಿಗೆ ಸ್ಪೆಂಡ್ ಮಾಡ್ತಾಯಿದ್ದೀವಿ. ಇಲ್ಲಿ ಸ್ವಲ್ಪ ಹುಷಾರಾಗಲಿ ಅಂತೇಳ್ಬಿಟ್ಟು ತಾವೆಲ್ಲ ಸಪೋರ್ಟ್ ಮಾಡಬೇಕಂತ ಕೇಳ್ಕೊಳ್ತೀನಿ. ಏನು ಅನ್ಕೋಬೇಡಿ, ಯಾಕೋ ಒಂದೆರಡು ವೀಡಿಯೋ ಹಾಕಿದ್ರು ಮತ್ತೆ ಸುಮ್ಮನೆ ಆದರು ಅಂತೇಳ್ಬಿಟ್ಟು. ಅವ್ನು ಹುಷಾರಾದಮೇಲೆ ನಾನು ಡೈಲಿ ಫ್ಲಾಗ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈ ಸಂಜೆ ಟೈಮು ಎಲ್ಲ ಕಸ ಗುಡಿಸಿ ನೀರು ಹಾಕಿ ಹೂವು ಇಟ್ಬಿಟ್ಟು ಇವಾಗ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂತೇಳ್ಬಿಟ್ಟು ಕುಡಿತಾ ಇದ್ವಿ ಇಬ್ಬರು ಮಾತಾಡಿಕೊಂಡು. ಅವನು ನಮ್ಮ ಚಿಕ್ಕಮ್ಮನ ಹತ್ರ ಇದ್ದ, ಹಾಗಾಗಿ ಸ್ವಲ್ಪ ಫ್ರೀಯಾಗಿ ಕೂತ್ಕೊಂಡಿದ್ದೀವಿ. ಇದು ಮತ್ತೆ ಸಂಜೆ ಟೈಮ್ ಇದು ಫಸ್ಟ್ ಟೈಮ್ ನಮ್ಮೂರಲ್ಲಿ ಈ ಥರ ಮಳೆ ಮೋಡ ಆಗಿದ್ದು. ಅವತ್ತು ಈ ಮೋಡ ಆಗಿರೋದು ನೋಡಿಬಿಟ್ಟು ಎಷ್ಟು ಮಳೆ ಬರ್ಬೋದಪ್ಪ ಫಸ್ಟೇ ದಿನ ಅಂತ ತುಂಬ ಖುಷಿಯಾಗಿದ್ವಿ. ಆದರೆ ಏನು ಮಾಡೋದು, ಇಷ್ಟೊಂದು ಮೋಡ ಆಯಿತು, ಸಡನ್ನಾಗಿ ಫುಲ್ಲು ಗಾಳಿ ಬಂದುಬಿಡ್ತು. ಗಾಳಿ ಬಂದ ತಕ್ಷಣ ಮೋಡ ಎಲ್ಲ ಕೆಳಗಡೆ ಹೊರ್ಟೋಯ್ತು. ಅವತ್ತು ಮಳೆನೇ ಬರಲಿಲ್ಲ. ಸುಮ್ಮನೆನೋ ಸುಮ್ಮನೆ ಸೆಕೆ ಅಂದರೆ ಸೆಕೆ, ಅಯ್ಯೋ ಕಷ್ಟ ನೋಡಬಾರ್ದು ಬಿಡಿ. ಇದು ಮತ್ತೆ ನೆಕ್ಸ್ಟ್ ಡೇ ಅವನ ಆಸ್ ಡೈಲಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಿರ್ತೀವಲ್ಲ, ಏನಿಲ್ಲ ಅಂದರೂ ಒಂದೆರಡು ಮೂರು ಜೊತೆ ಬಟ್ಟೆ ಹಾಕ್ತಾನೆ ಇರುತ್ತಿತ್ತು. ಏನು ತೊಳೆದಿರ್ಲಿಲ್ಲ, ಎಲ್ಲ ಬಿಡು ಇದ್ದರೆ ಇಲ್ಲ ಅಂತೇಳ್ಬಿಟ್ಟು ಬರೀ ಅವ್ನು ನೋಡ್ಕೊಳ್ಳೋದೇ ಆಗಿತ್ತು. ಇನ್ನೇನು ಸ್ವಲ್ಪ ಪರವಾಗಿಲ್ಲ ಅನಿಸ್ತು. ಹಂಗಾಗಿ ಬಟ್ಟೆ ಬೇರೆ ಭಾಳ ಇದ್ವಲ್ಲ ಬಿಡು, ಎಲ್ಲ ಒಗೆದು ಬಿಡೋಣ, ಈ ಸರಿ ಅವ್ನ ಕೈ ಬಿಡಲ್ಲ ಅಂತೇಳ್ಬಿಟ್ಟು ಎಲ್ಲ ಸರ್ಪಾಕಿ ನೆನೆಸ್ತಾ ಇದ್ದೀನಿ. ಈ ಕಡೆ ನಮ್ಮ ಮನೆಯವರು ಸಪ್ರೇಟಾಗಿ ನೆನೆಸ್ತಿದ್ದೀನಿ, ಯಾಕೆಂದರೆ ಇವರು ಸ್ವಲ್ಪ ಕೊಳೆ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಆ ಬಟ್ಟೆ ಒಳಗೆ ಮಿಕ್ಸ್ ಮಾಡಲ್ಲ, ಸಪ್ರೇಟಾಗಿ ನೆನೆಸಿಟ್ಬಿಡ್ತೀನಿ. ನಮ್ಮವೆಲ್ಲ ಒಗೆಯೋಷ್ಟೊತ್ತಿಗೆ ಚೆನ್ನಾಗಿ ನೆನ್ಕೊಂಡಿರ್ತಾವೆ, ಅವಾಗ ಈಸಿಯಾಗಿ ಒಗಿಬೋದು ಅಂತೇಳಿ ಅವರ ಸಪ್ರೇಟು ನಮ್ಮ ಸಪ್ರೇಟ್ ನೆನೆಸ್ತೀನಿ. ತೀರಾ ಏನು ಕೊಳೆ ಆಗಿರಲ್ಲ ಅಂದರೆ ಎಲ್ಲ ಜೊತೆಗೆ ನೆನೆಸ್ಬಿಡ್ತೀನಿ. ಇವಾಗ ಮಾತ್ರ ಸಪ್ರೇಟಾಗಿ ನೆನೆಸ್ತಾ ಇದ್ದೀನಿ. ಇವರವು ಬಟ್ಟೆ ಒಂದು ತೊಳೆದ್ಬಿಟ್ರೆ ದೊಡ್ಡ ಕೆಲಸನೇ ಮುಗೀತಪ್ಪ ಅಂತೇಳ್ಬಿಟ್ಟು ಎಲ್ಲ ನೆನೆಸ್ಬಿಟ್ಟೆ. ನೆನೆಸು ಬೇಗ ಎಷ್ಟೇ ಬೇಗ ಒಗೆಯೋಣ ಅಂತಂದರೂ ಟೈಮೇ ಆಗ್ಬಿಡ್ತು. ಒಂದು ಸ್ವಲ್ಪ ನೆರಳಿತ್ತು ಅಲ್ಲಿ. ಈ ಕಡೆ ಅಂಗಡಿಗೆ ಬೇರೆ ಬರ್ತಾಯಿದ್ರು, ಅವನು ಬೇರೆ ಹಠ ಮಾಡ್ತಾಯಿದ್ನ.
ಹಾಗಾಗಿ ಬೇಗ ಬೇಗ ಒಗ್ದಾಕೋಣ ಅಂತ ಕುತ್ಕೊಳ್ಳೋ ಅಷ್ಟೊತ್ತಿಗೆ ಬಿಸಿಲೇ ಬಂತು. ಎಷ್ಟು ಬೇಗ ಒಗೆದ್ರೂ ಆಗಲೇ ಇಲ್ಲ. ಇದೇ ಥರನೇ ನಾನು ಬಟ್ಟೆ ಒಗೆಯೋದು. ನಾನು ಫುಲ್ಲು ಬೇಗ ಬೇಗ ಕೆಲಸ ಮುಗಿದು ಬಿಡ್ಬೇಕು ನನಗೆ. ಇಟ್ಕೊಂಡಿರೋ ಕೆಲಸ ಮುಗಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಫಾಸ್ಟಾಗೆ ಕೆಲಸ ಮಾಡ್ತೀನಿ, ಯಾವುದು ಏನು ತೊಂದರೆ ಇಲ್ಲ. ಎಲ್ಲ ಕೆಲಸನೂ ನಾನು ಒಬ್ಬಳೇ ಮಾಡ್ಕೊತೀನಿ, ಯಾರಿಗೂ ನಾನು ಎಲ್ಪ್ ತೊಗೊಳಲ್ಲ. ನನ್ನ ಕೆಲಸ ಮಾತ್ರ ನಾನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸ್ತೀನಿ. ಇನ್ನು ಗು ನಮ್ಮ ಮಗನವೆಲ್ಲ ಬಟ್ಟೆ ಎಲ್ಲ ಒಗ್ದಾಕ್ಬಿಟ್ಟೆ ಫಸ್ಟ್, ಅವನು ಬೇಗ ಒಣ್ಕೊಬಿಡಲಿ ಅಂತೇಳ್ಬಿಟ್ಟು ಅವನವೆಲ್ಲ ಫಸ್ಟ್ ಒಗಿತಾ ಇದ್ದೀನಿ. ನೋಡಿ, ಇದೇ ಥರ ನಾನು ಬಟ್ಟೆ ಒಗೆಯೋದು. ಫಾಸ್ಟಾಗೆ ಒಗಿತೀನಿ, ಏನಿಲ್ಲ, ಏನೂ ಕಷ್ಟ ಅನಿಸಲ್ಲ. ಕೆಲಸ ಏನೆಲ್ಲ ಒಬ್ಬಳೇ ಮಾಡ್ಕೊತೀನಿ, ಮನೆ ಕೆಲಸ ಎಲ್ಲ ಮಾಡ್ಕೊತೀನಿ, ಏನು ತೊಂದರೆ ಇಲ್ಲ ನನಗೆ. ಫಸ್ಟ್ ನನ್ನ ಮಗನವೆಲ್ಲ ಒಗೆದ್ಬಿಟ್ಟು ಅವನವೆಲ್ಲ ಫಸ್ಟು ಆರಾಕ್ಬಿಡೋಣ, ಬೇಗ ಆರ್ಕೊಳ್ಳಿ ಅಂತೇಳಿ ಚಪ್ರದ ಕೆಳಗೆ ಅವನಿಗೋಸ್ಕರ ಅಂತಲೇ ಒಂದು ತಂತಿ ಕಟ್ಟಿದ್ದೀವಿ. ಬಟ್ಟೆ ಎಲ್ಲ ಅವನ ಮಾತ್ರ ಎಲ್ಲ ಸಪ್ರೇಟಾಗಿ ಒಣಗಾಕ್ತೀವಿ, ನಮ್ಮ ಬೇರೆ ಕಡೆ ಹಾಕ್ತೀನಿ ನಾನು. ಫುಲ್ಲು ಟೀ ಶರ್ಟ್ ಒಂದು ಕಡೆ, ಮತ್ತು ಪ್ಯಾಂಟ್ ಒಂದು ಕಡೆ, ಚಡ್ಡಿ ಒಂದು ಕಡೆ, ಅವನವೆಲ್ಲ ಸಪ್ರೇಟ್ ಸಪ್ರೇಟ್ ಎಲ್ಲ ಒಣಗಾಕ್ಬಿಡ್ತೀನಿ. ಒಣಗಿ ಎಲ್ಲ ಆದಮೇಲೆ ಒಂದು ಯಾವಾಗ ನಿಂಗೆ ಕೂತ್ಕೊಂಡು ನೋಡಿದ್ರೆ ಬಟ್ಟೆನ ಏನೋ ಒಂಥರ ಮನ್ಸಿಗೆ ಖುಷಿ ಆಗುತ್ತೆ. ಅಯ್ಯೋ ನನ್ನ ಮಗನವಲ್ಲ ಅನ್ನೋ ಒಂಥರ ಏನೋ ಒಂಥರ ಫೀಲ್ ಬರುತ್ತೆ ನನಗೆ. ಹಾಗಾಗಿ ನೀಟಾಗಿ ಎಲ್ಲ ಒಂದೇ ಕಡೆನೇ ಒಣಗಾಕ್ಬಿಡ್ತೀನಿ. ನಾವು ನಾವು ನಮ್ಮ ಬಟ್ಟೆ ಸಪ್ರೇಟಾಗಿ ಒಣಗಿಸ್ಬಿಡ್ತೀನಿ. ನೋಡ್ತಾ ಇರ್ಬೋದು ಎಷ್ಟೊಂದಿದ್ದಾವೆ ಡೈಲಿ. ಮತ್ತು ಆಸ್ಪತ್ರೆಗೆ ಹೋದ ಹೋದಾಗ ಮಾತ್ರ ಒಂದೆರಡು ಜೊತೆ ಇಟ್ಕೊಂಡು ಹೋಗ್ತೀನಿ ನಾವು ನಾವು ಹೆಂಗನ ಆಗಲಿ. ಮತ್ತು ಅಲ್ಲಿ ರಿಸೆಸ್ ಮತ್ತು ಬಾತ್ರೂಮ್ ಎಲ್ಲ ಮಾಡ್ಕೊಂಡಾಗ ಚೇಂಜ್ ಮಾಡಿಸ್ಬೇಕಾಗುತ್ತೆ. ಚಿಕ್ಕ ಹುಡುಗ ಬೇರೆ ಅಲ್ವಾ. ನಾನು ಎಲ್ಲೇ ಹೋಗಲಿ ಅವ್ನಿಗೆ ಎಕ್ಸ್ಟ್ರಾ ಒಂದೆರಡು ಜೊತೆ ಇಟ್ಕೊಂಡು ಹೋಗಿ ಹೋಗಿರ್ತೀನಿ, ಬಟ್ಟೆ ಮಾತ್ರ ಮಿಸ್ ಮಾಡಲ್ಲ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಕಸ ಎಲ್ಲ ಗೂಡಿಸಿದ್ದೆ. ಆಗಲೇ ಬೆಳಗ್ಗೆನೇ ಎದ್ದು ಒಂದು ಸತಿ ಗೂಡ್ಸಿರ್ತೀನಿ. ಆ ಕಡೆ ಈ ಕಡೆ ಓಡಾಡ್ತಿರ್ತಾರಲ್ಲ, ಮತ್ತೆ ಎಲ್ಲ ಧೂಳಾಗಿರುತ್ತೆ ಅಂತೇಳ್ಬಿಟ್ಟು ಸಿಮೆಂಟ್ನೆಲ್ಲ ಬೇರೆ ಅಲ್ವಾ, ಜಾಸ್ತಿ ಹಂಗೆ ಕಾಣಿಸುತ್ತೆ. ಒಂದು ಸ್ವಲ್ಪ ಕಸ ಇದ್ರೂ ಸಾಕು, ಒಂದು ಇಷ್ಟೊಂದು ಇದೆ ಅನ್ನೋ ಥರ ಕಾಣಿಸುತ್ತೆ. ಎಲ್ಲ ಕಸ ಎಲ್ಲ ಗೂಡಿಸ್ಬಿಟ್ಟು ಮತ್ತೆ ಆಸ್ಪತ್ರೆಗೆ ಹೋಗಬೇಕಾಗಿತ್ತು. ಸಿಂಪಲಾಗಿ ಬೇಗ ಏನಾಗುತ್ತೋ ಅದು ಮಾಡ್ಕೊಂಡು ಬಿಡೋಣ ಅಂತೇಳಿ ಹಾಗೆ ನೆನಪಾಯ್ತು. ಸ್ವಲ್ಪ ಅವಲಕ್ಕಿ ಇತ್ತು, ಬೇಗ ನೆನೆಸ್ಬಿಟ್ಟು ಮಾಡೋಣ ಅಂತೇಳಿ ಈ ಕಡೆ ಗೊಜ್ಜೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನೇನು ತೋರ್ಸೋಕೆ ಹೋಗಲಿಲ್ಲ, ಸಿಂಪಲಾಗಿ ಮಾಡೋದೆ ಅಲ್ವಾ ಬಿಡು ಅಂತ ಸುಮ್ಮನೆ ಅದೇ. ನೆಕ್ಸ್ಟ್ ಟೈಮು ಡೈಲಿ ಫ್ಲಾಗ್ ಹಾಕಿದ್ಮೇಲೆ ನಾನು ಏನೇನು ಅಡುಗೆ ಯಾವ ಥರ ಅಡುಗೆ ಮಾಡ್ತೀನಿ, ನಮ್ಮ ಸೈಡ್ ಏನು ಅಡುಗೆ ಮಾಡ್ತಾರೆ ಅಂತೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ಇವಾಗ ಏನು ಮಾಡೋಕ್ಕಾಗ್ತಾಯಿಲ್ಲ ನನಗೆ. ನೋಡಿ ಗೊಜ್ಜೆಲ್ಲ ರೆಡಿ ಆಯಿತು. ನಾನು ಅವಲಕ್ಕಿ ನೆನೆಸಿಟ್ಕೊಂಡಿದ್ನೆಲ್ಲ ಅದು ಹಾಕ್ಬಿಟ್ಟು ಕಲಸೋದೊಂದೇ ಇವಾಗ. ಕಲಿಸ್ಬಿಟ್ಟು ಬೇಗ ಬೇಗ ಇನ್ನೂ ಕೆಲಸಗಳು ಭಾಳ ಇದ್ದು ಎಲ್ಲ ಮುಗಿಸ್ಬಿಟ್ಟು ಅವ್ನಿಗೆ ಸ್ನಾನ ಮಾಡಿಸಿ ರೆಡಿ ರೆಡಿ ಮಾಡಿಸ್ಬಿಟ್ಟು ನಾನು ಚಿ ನಮ್ಮ ಚಿಕ್ಕಮ್ಮನ ಹತ್ರ ಬಿಟ್ಟಿದ್ದೆ ಆಲ್ರೆಡಿ. ನಾವಿನ್ನೂ ರೆಡಿ ಆಗಿರಲಿಲ್ಲ. ಬೇಗ ತಿಂಡಿ ಎಲ್ಲ ಮಾಡಿಬಿಟ್ಟು ತಿಂದುಬಿಟ್ಟು ರೆಡಿ ಆಗೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ ಅವಲಕ್ಕಿ ಮುಗೀತು ಲಾಸ್ಟ್ಗೆ. ಮತ್ತು ಪಾತ್ರೆ ಬೇರೆ ಭಾಳ ಇದ್ದು, ನಾವು ನೈಟು ಸ್ವಲ್ಪ ತೊಳೆದಿರ್ಲಿಲ್ಲ, ಲೇಟಾಗಿತ್ತು ಅಂತೇಳ್ಬಿಟ್ಟು ಹಾಗೆ ಇದ್ದು. ಮತ್ತು ಆ ಪಾತ್ರೆ ಮತ್ತು ಇವಾಗ ಬೆಳಗ್ಗೆ ಮಾ ತಿಂಡಿದು ಮತ್ತು ಟೀ ಮಾಡಿರೋವೆಲ್ಲ ಭಾಳ ಇದ್ವಾ, ತೊಳೆದ್ಬಿಟ್ಟು ಹೋಗ್ಬಿಡೋಣ ಒಂದೇ ಸರಿ, ಮತ್ತೆ ಬಂದು ತೊಳೆಯೋಕ್ಕಾಗಲ್ಲ, ಅಲ್ಲಿ ಎಷ್ಟೊತ್ತಾಗುತ್ತೆ ಏನಂತೇಳ್ಬಿಟ್ಟು ಕೆಲಸ ಎಲ್ಲ ಒಂದು ಅರ್ಧ ಕೆಲಸ ಮುಗ್ಸೋಗ್ಬಿಟ್ರೆ ಬಂದಮೇಲೆ ಆರಾಮಾಗಿ ಸ್ವಲ್ಪ ಹೊತ್ತು ರೆಸ್ಟ್ ತಗೋಬೋದು ಅಂತೇಳಿ ಇರೋ ಬರೋ ಪಾತ್ರೆ ಎಲ್ಲ ಹಾಕೊಂಡು ಎಲ್ಲ ತೊಳೆದ್ಬಿಟ್ಟೆ, ಉಜ್ಜಿಬಿಟ್ಟು ಬೇಗ ಎಲ್ಲ ಸ್ಟ್ಯಾಂಡಿಗೆಲ್ಲ ಜೋಡಿಸ್ತಾ ಇದ್ದೀನಿ.
ಮತ್ತು ನನಗೆ ಕೆಲಸ ಅಂದರೆ ಇವಾಗ ಏನಂದರೆ ಮನೆಯಲ್ಲಿ ಹಿಂಗೆ ಎಲ್ಲಾದರೂ ಹೋಗಿ ಬಂದಿರ್ತೀವ, ಬಂದ ತಕ್ಷಣವೇ ಮನಸ್ಸು ಕಸಿ ಬಿಸಿ ಆಗಬಾರ್ದು, ನೀಟಾಗಿದ್ದರೆ ಬಿಡತ್ಲಾಗ ಅಂತ ಒಂದು ಸ್ವಲ್ಪ ಹೊತ್ತು ನೆಮ್ಮದಿಯಾಗಿರ್ಬೋದು. ಹಾಗಾಗಿ ನಾನು ಯಾವ ಕೆಲಸನೂ ನಾನು ಪೆಂಡಿಂಗ್ ಇಟ್ಕೊಳ್ಳಲ್ಲ, ಅವಾಗಿನ ಕೆಲಸ ಆವಾಗಲೇ ಮಾಡಿ ಮುಗಿಸ್ಬಿಡ್ತೀನಿ. ಏನಾದರೂ ಅನಿವಾರ್ಯ ಇದು ಮಾ ಅರ್ಜೆಂಟ್ ಏನಾದರೂ ಇದ್ದರೆ ಇರಲಿ ಬಿಡು ಪರವಾಗಿಲ್ಲ, ಬಂದು ಮಾಡಿಕೊಂಡು ಮಾಡ್ಕೊಂಡ್ರಾಯ್ತು ಅಂತ ಬಿಟ್ಟು ಹೋಗ್ತೀನಿ ವಿನಃ ಟೈಮ್ ಇತ್ತು ಹೋದ್ರಾಯ್ತು, ಇನ್ನೊಂದು ಸ್ವಲ್ಪ ಟೈಮ್ ಇದೆ ಅನ್ನೋ ಇದರಲ್ಲಿ ಕೆಲಸ ಅಂತೂ ಎಲ್ಲ ಮುಗಿಸೋಗಿರ್ತೀನಿ. ನನಗೆ ಅಷ್ಟೊಂದು ಎಲ್ಲ ಪೆಂಡಿಂಗ್ ಇಟ್ಕೊಂಡು ಅಲ್ಲೇದಲ್ಲೇ ಅಲ್ಲೇದಲ್ಲೇ ಇಟ್ಕೊಂಡ್ರೆ ನನಗೆ ಅದು ಅಷ್ಟೊಂದು ಇಷ್ಟ ಆಗಲ್ಲ ನನಗೆ. ಇವಾಗಂತೂ ಸ್ವಲ್ಪ ಅವ್ನಿಗೆ ಹುಷಾರಿಲ್ಲಲ್ಲ, ಕೈ ಬಿಡ್ತಾ ಇಲ್ಲ ಅನ್ನೋಗೋಸ್ಕರ ಸ್ವಲ್ಪ ಕೇರ್ಲೆಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಯಾವಾಗಲೂ ನಂಗೆ ನೀಟಾಗೇ ಇರಬೇಕು. ನೋಡ್ತಾ ಇರ್ಬೋದು, ಆಸ್ಪತ್ರೆಗೆ ಹೋಗಿ ಮುಗಿಸ್ಕೊಂಡೆಲ್ಲ ಬಂದ್ವಿ. ಮತ್ತು ಸಂಜೆ ನಾವು ಬರೋಷ್ಟೊತ್ತಿಗೆ ಸ್ವಲ್ಪ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ನಾವು ಬಂದಮೇಲೆ ಸದ್ಯ ಮಳೆ ಬಂತು, ಎಲ್ಲೂ ಮಳೆಗೇನು ಸಿಗಾಕೊಂಡಿಲ್ಲ ನಾವು. ಬಂದಮೇಲೆ ಫಸ್ಟ್ ಟೈಮ್ ಈ ಥರ ಬರ್ತಾಯಿದೆ. ಆದರೆ ಮಳೆ ಬರೋದು ಕಡಿಮೆ ಆಗಿದೆ, ಗುಡುಗು ಮಿಂಚು ಅಂತೂ ತುಂಬ ಬರ್ತಾಯಿದೆ. ಗುಡುಗು ಮಿಂಚು ಜಾಸ್ತಿ ಇದ್ದಂಗೆಲ್ಲ ಮಳೆ ಕಡಿಮೆ ಬರ್ತಾಯಿತ್ತು. ಫಸ್ಟ್ ಟೈಮ್ ಇಷ್ಟಾದರೂ ಬಂತಲ್ಲಪ್ಪ ಅಂತಂದು ಮನ್ಸಿಗೆ ಸ್ವಲ್ಪ ನೆಮ್ಮದಿ ಆಯಿತು. ಕೂಲಾಗಿತ್ತು ವಾತಾವರಣ ಮಾತ್ರ. ಅದೇ ಚಳಿಗೆ ಸ್ವಲ್ಪ ಟೀ ಮಾಡಿದ್ದೆ, ನಮ್ಮ ಅಕ್ಕವ್ರು ಯಾರೆಲ್ಲ ಇದ್ರಲ್ವ, ಎಲ್ಲರೂ ಕುಡಿತಾರೆ ಅಂತೇಳ್ಬಿಟ್ಟು ಮಾಡಿದ್ದೆ. ನಾವೆಲ್ಲ ಮಾತಾಡ್ಕೊಂಡು ಕುಡಿತಾ ಇದ್ವಿ. ಹಂಗೆ ಸ್ವಲ್ಪ ಗಾಳಿ ಬೇ ಗಾಳಿ ಜಾಸ್ತಿ ಬಂದುಬಿಡ್ತು. ಗಾಳಿ ಜಾಸ್ತಿ ಬಂದ ತಕ್ಷಣವೇ ಎಲ್ಲರೂ ಸುಮ್ಮನೆ ಬೆಡ್ಶೀಟೆಲ್ಲ ಹೊಚ್ಕೊಂಡು ಮೂಲೆ ಕು ಮೂಲೆ ಕುಂತರೆಲ್ಲ ಮೂಲೆ ಕುಂತ್ಬಿಟ್ಟಿದ್ರು. ಮಾತಾಡಿಕೊಂಡು ಟೈಮು ಇದು ಮಾಡಿದ್ವಿ. ಹೆಂಗೋ ನನ್ನ ಮಗ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದ. ನೋಡಿ ಈ ಕಡೆ ಹೆಂಗೆ ಸುಮ್ಮನೆ ಬೆಡ್ಶೀಟೆಲ್ಲ ಹೊಚ್ಕೊಂಡು ಚಳಿಯಪ್ಪ ಚಳಿಯಪ್ಪ ಅಂತ ಕುತ್ಕೊಬಿಟ್ಟಿದ್ದಾರೆ. ಇಷ್ಟು ದಿನ ಸೆಕೆ ಆಗಿರೋದು ಈ ಬಿಸಿಲಿಗೆ ಯಪ್ಪ ಸಾಕಾಗ್ಬಿಟ್ಟಿತ್ತು. ಒಂದೇ ಸರಿನೇ ಮಳೆ ಬಂದಿದ್ದು, ಮತ್ತೆ ಬರ್ತಾ ಬಂದೇ ಇಲ್ಲ ಮಳೆ. ಮೂರು ದಿನ ಆದ್ರೂ ಮಳೆನೇ ಬಂದಿಲ್ಲ. ಇದು ನೆಕ್ಸ್ಟ್ ಡೇ ಶುಕ್ರವಾರ ಫ್ಲಾಗ್ ಆಗಿರುತ್ತೆ ನೆಕ್ಸ್ಟ್ ಬರೋದು. ಈಗ ನಮ್ಮ ಚಿಕ್ಕಮ್ಮ ಇನ್ನೇನು ಬೆಳಗ್ಗೆ ಅಷ್ಟೊತ್ತಿಗೆ ಮೂರು ಗಂಟೆಗೆ ಮೂರುವರೆಗೆ ಎದ್ದಿದ್ದಂತೆ. ಎದ್ಬಿಟ್ಟು ಪಾಪ ಹೂರ್ಣ ಎಲ್ಲ ರುಬ್ಬಿ ಒಬ್ಬಟ್ಟು ಸಾರೆಲ್ಲ ಮಾಡಿ ಅನ್ನ ಮಾಡಿ ಮತ್ತು ಪಲ್ಯ ಎಲ್ಲ ಮಾಡಿ ಹಪ್ಳ ಸಂಡಿಗೆ ಎಲ್ಲ ಕರೆದು ಎಲ್ಲ ರೆಡಿ ಮಾಡಿಟ್ಟಿತ್ತು. ಲಾಸ್ಟಿಗೆ ಕರಿಗಡುಬು ಮಾಡೋಣ ಅಂತ ಇಷ್ಟು ಮಾತ್ರ ಉಳಿಸಿತ್ತು ಅಷ್ಟೇ. ಇನ್ನೇನು ನನ್ನ ತಂಗಿ ಮತ್ತು ನನ್ನ ತಂಗಿ ಮಗಳು ನಮ್ಮ ಚಿಕ್ಕಮ್ಮ ಮಾಡ್ತಾಯಿದ್ದಾರೆ. ಬೇಗ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಮಡ್ಲಕ್ಕಿ ಹಾಕಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ನಮ್ಮ ಕಡೆ ಈ ಥರ ಮಾಡ್ತಾರೆ. ಚಿಕ್ಕ ಚಿಕ್ಕದಾಗಿ ಎಲೆ ಉಜ್ಜಿಬಿಟ್ಟು ಅದರಲ್ಲಿ ಸ್ವಲ್ಪ ಹೂರ್ಣ ಇಟ್ಬಿಟ್ಟು ಪ್ರೆಸ್ ಮಾಡ್ತಾರೆ ಅಷ್ಟೇ. ಕೆಲವರು ಒಬ್ಬಟ್ಟು ಮಾಡ್ತಾರೆ, ನಮ್ಮದ್ರಲ್ಲಿ ಜಾಸ್ತಿ ಒಬ್ಬಟ್ಟು ಯಾರೂ ಮಾಡಲ್ಲ, ಇದೇ ಥರನೇ ನಾವು ಮಾಡೋದು. ತುಂಬ ಚೆನ್ನಾಗಿರುತ್ತೆ. ಈಗ ಸದ್ಯಕ್ಕೆ ಬೆಳಗ್ಗೆಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ವಿ ಅಷ್ಟೇ. ಈಗ ಮಿಕ್ಕಿದ್ದೆಲ್ಲ ಹೂರ್ಣ ಎಲ್ಲ ಫ್ರಿಜ್ಜಲ್ಲಿ ಎತ್ಬಿಟ್ಟಿತ್ತು. ಮತ್ತು ಸಾಯಂಕಾಲ ಅವ್ರ ಊರಿಗೆ ಹೋಗ್ಬೇಕಾದ್ರೆ ನನ್ನ ತಂಗಿ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಮ್ಮ ಇಲ್ಲಿ ನೋಡ್ತಿರ್ಬೋದು, ಆಗಲೇ ಮಡ್ಲಕ್ಕಿ ಹಾಕೋಕ್ಕೆ ನಮ್ಮ ಚಿಕ್ಕಮ್ಮ ಎಲ್ಲ ರೆಡಿ ಮಾಡ್ಕೊಂಡಿದ್ರು ಮುಂಚೆನೇ. ಟೈಮ್ ಆದ ತಕ್ಷಣ ಬೇಗ ಹಾಕ್ಬಿಡೋಣ ಅಂತೇಳ್ಬಿಟ್ಟು ಇಬ್ರಿಗೂ ಒಂದೇ ಸರಿ ಹಾಕೋಣ ಅಂತ ಅಂದ್ಕೊಂಡಿದ್ರು. ನಂದು ಟೈಮ್ ಇನ್ನೂ ಇತ್ತು, ಅವಳದು ಟೈಮ್ ಮುಗ್ದಿತ್ತು ಆಗಲೇ. ಇನ್ನೇನು ಮೂರು ವರ್ಷ ತುಂಬಿ ನಾಲ್ಕು ವರ್ಷಕ್ಕೆ ಬೀಳೋಕೆ ಇನ್ನೊಂದು ಎರಡು ಮೂರು ದಿನ ಟೈಮ್ ಇತ್ತು ಅಷ್ಟೇ. ಸದ್ಯ ಬೇಗ ಒಂದು ಒಂದು ದಿನ ಟೈಮ್ ಇತ್ತು, ಮತ್ತೆ ಆ ಟೈಮ್ ಬಿಟ್ಟರೆ ಮತ್ತೆ ಟೈಮ್ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ರಲ್ವ, ಅದಕ್ಕೆ ಬೇಗ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ಅಲ್ಲಿ ನೋಡ್ಬೋದು, ಹೂವು ಎಲ್ಲ ಮುಡಿಸ್ಬಿಟ್ಟು ಒಂದು ಹಸ್ರದ್ದು ಬ್ಲೌಸ್ ಇತ್ತು, ಬ್ಲೌಸ್ ಪೀಸು, ಅದರೊಳಗೆ ಮಡ್ಲಕ್ಕೆಲ್ಲ ಹಾಕ್ತಾಯಿದ್ದಾರೆ. ಈ ಈ ಸೀನ್ ನೋಡ್ತಾಯಿದ್ರೆ ನನಗಂತೂ ಒಂಥರ ಅನಿಸ್ತಾ ಇತ್ತು ಮನಸ್ಸಲ್ಲಿ, ಹೇಳ್ಕೊಳಕ್ಕಾಗಲ್ಲ ಫೀಲಿಂಗ್ಸ್ಗಳೆಲ್ಲ. ಆದ್ರೂ ಏನೋ ಒಂಥರ ಹೆಣ್ಮಕ್ಳದ್ದು ಎಷ್ಟಿದಲ್ವಾ ಅಂತ ಅನಿಸ್ತಿತ್ತು. ಒಂದು ಕಡೆ ಖುಷಿನೂ ಇತ್ತು, ಒಂದು ಕಡೆ ಸ್ವಲ್ಪ ಎಲ್ಲ ದುಃಖನೂ ಇತ್ತು. ಆದರೂ ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರು ಪಡ್ಕೊಬಂದಿರೋದಷ್ಟೇ ಜೀವನದಲ್ಲಿ. ಎಲ್ಲರಿಗೂ ಕಷ್ಟ ಇರುತ್ತೆ, ಕಷ್ಟ ಇಲ್ದಿರೋರ್ಗೆ ಯಾರಿಗೂ ಇರ ಇದಿರಲ್ಲ ಅಂದ್ಕೊಂಡು ನಮ್ಮ ಮನಸ್ಸಿಗೆ ನಾನು ನಾನೇ ಸಮಾಧಾನ ಮಾಡಿಕೊಂಡು ಸುಮ್ಮನೆ ಆಗ್ತಾಯಿದ್ದೆ ಅಷ್ಟೇ. ಆದರೆ ಖುಷಿ ಖುಷಿಯಿಂದ ಅವಳಿಗೆ ಮಡ್ಲಕ್ಕಿ ಹಾಕ್ಬಿಟ್ಟು ಕಳಿಸ್ಕೊಟ್ವಿ ಅವತ್ತು. ಈಗ ಹಾಕ್ತಾಯಿದ್ದಾರೆ. ಮತ್ತು ಮಡ್ಲಕ್ಕಿ ಹಾಕ್ಮೇಲೆ ಹೋಗಿ ಮನೆಯಲ್ಲಿ ದೇವ್ರ ಫೋಟೋ ಇರುತ್ತಲ್ಲ, ದೇವರಿಗೆ ನಮಸ್ಕಾರ ಮಾಡಿ ಮತ್ತು ಮನೆ ಹೊಸ್ಲಿಗೆ ಕೈ ಮುಕ್ಕೊಂಡು ಮತ್ತೆ ಬೇರೆ ಮನೆಗೆ ಹೋಗ್ತಾರೆ. ಹೋಗ್ತಾ ಇದ್ದಾಳೆ ಇವಾಗ. ಇಲ್ಲಿ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಮತ್ತು ನೆಕ್ಸ್ಟೇ ನಮ್ಮ ಅಮ್ಮರ ಮನೆಗೆ ಬರ್ತಾ ಬರ್ತಾಳೆ ಈಗ. ನಮ್ಮ ಅಮ್ಮರ ಮನೆಗೆ ಬಂದುಬಿಟ್ಟು ಅಲ್ಲಿ ನಮ್ಮ ಅಮ್ಮರ ಮನೆಯಲ್ಲಿ ಮಡ್ಲಕ್ಕಿ ಹಾಕ್ಸ್ಕೊಂಡು ನಮ್ಮ ಅತ್ತಿಗೆ ಇದ್ದಾರೆ, ಅವ್ರು ಹಾಕ್ತಾರೆ ಈಗ. ನೋಡಿ ಎಷ್ಟು ಖುಷಿಯಿಂದ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ನಗ್ತಿದ್ದಾಳೆ. ಯಾವತ್ತಿದೆ ಫಸ್ಟ್ ಟೈಮ್ ವೀಡಿಯೋ ಮಾಡ್ತಿರೋದು. ಸುಮ್ಮನೆ ಬಿಡಕ್ಕ ಏನು ಮಾಡ್ತೀಯ ಬಿಡಕ್ಕ ಅಂತಿದ್ಲೆ, ಇರಲಿ ಬಿಡೆ, ನಮಗೆ ಒಂಥರ ನೆಮ್ಮೆ ನೆನಪಿರುತ್ತೆ ಅಂತೇಳಿ ಮಾಡ್ತಾಯಿದ್ದೆ. ಮತ್ತು ಇದು ನಮ್ಮ ಮನೆಗೆ ಬಂದಳು, ಅಮ್ಮರ ಮನೆಗೆ. ಇಲ್ಲ ಇಲ್ಲಿ ಹಾಕ್ಸ್ಕೊಂಡು ಮತ್ತು ನೆಕ್ಸ್ಟು ಇನ್ನೊಬ್ರು ಚಿಕ್ಕಮ್ಮ ಇದ್ದಾರೆ, ಅಲ್ಲಿಗೆ ಹೋದರು. ಎಲ್ಲ ಕೆಲ್ಸಕ್ಕೆ ಹೋಗಿದ್ರಲ್ಲ, ಸಾಕು ಬಿಡು ಮೂರು ಮನೆ ಅಂತೇಳ್ಬಿಟ್ಟು ಹಾಕ್ತಾಯಿದ್ದಾರೆ. ಐದು ಮನೆಗೆ ಹಾಕಿದ್ರೇ ಚೆನ್ನಾಗಿ. ಆದರೆ ಎಲ್ಲ ಪಾಪ ಅವ್ರವ್ರ ಕೆಲ್ಸಕ್ಕೆ ಅವ್ರು ಹೊರ್ಟೋಗಿರ್ತಾರೆ, ಇದ್ದಿದ್ರೆಲ್ಲ ಸಾಕು ಅಂತೇಳಿ ಮೂರು ಮನೆ ಸಿಕ್ಕು ಹೆಂಗೋನು ಮೂರು ಮನೇಲಿ ಹಾಕ್ಸ್ಕೊಂಡು ಅವತ್ತು ಇದಾಯಿತು. ಇವರೇ ನಮ್ಮ ಅತ್ತಿಗೆ ಇಲ್ಲೇ ಹಾಕ್ತಾಯಿದ್ದಾರೆ. ಏನೋ ಒಂಥರ ಇದು ನೋಡ್ತಾಯಿದ್ರೆ ಒಂಥರ ಭಾಳ ಫೀಲ್ ಅನಿಸುತ್ತೆ ಸುಮ್ಮನೆ ನನಗಂತೂ. ಬಟ್ ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳದ್ದು ಇದು ಇಷ್ಟೇ ಅಲ್ವಾ, ತವ್ರ ಮನೆ ಅಂದರೆ ಇಷ್ಟೇ ಹೆಣ್ಮಕ್ಳಿಗೆ. ಮೂರು ವರ್ಷಕ್ಕೊಂದ್ಸರಿ ನಮ್ಮ ನಮ್ಮ ಕಡೆ ಮಡ್ಲಕ್ಕಿ ಹಾಕ್ತಾರೆ ಹೆಣ್ಮಕ್ಳಿಗೆ. ನಮ್ಮ ಮಗನಿಗೆ ಸ್ವಲ್ಪ ಹುಷಾರಾದಮೇಲೆ ನಾನು ಡೈಲಿ ವ್ಲಾಗ್ ಮಾಡೋಕ್ಕೆ ನಾನು ಸ್ಟಾರ್ಟ್ ಮಾಡ್ತೀನಿ. ಸದ್ಯಕ್ಕೆ ಈಗಂತೂ ಆಗ್ತಾಯಿಲ್ಲ ಅವನಿಗೆ, ಮತ್ತೆ ತುಂಬ ಹುಷಾರಿಲ್ಲ, ಬಾಟ್ಲಿ ಅದು ಇದೆಲ್ಲ ಹಾಕ್ಸ್ತಾ ಇದ್ದೀವಿ. ಸ್ವಲ್ಪ ಬ್ಲಡ್ ಬೇರೆ ಕಡಿಮೆ ಇದೆ ಅಂತೆ ಅವನಿಗೆ, ಸ್ವಲ್ಪ ಕಷ್ಟ ಆಗ್ತಿದೆ. ಅವನ ಸ್ಥಿತಿ ನೋಡೋಕ್ಕೆ ಆಗ್ತಿಲ್ಲ ಪಾಪ, ಆ ಥರ ಸುಮ್ಮನೆ ಅಳು ಅಳು. ಫಸ್ಟ್ ಟೈಮ್ ಅವ್ನು ಹುಟ್ಟಿದಾಗಿಂದ ಇದೇ ಫಸ್ಟ್ ಟೈಮ್ ಅವ್ನ ಅಡ್ಮಿಟ್ ಮಾಡಿರೋದು ಹಾಸ್ಪಿಟ್ಲಲ್ಲಿ. ಆದರೂ ಏನು ಮಾಡೋಕ್ಕಾಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಇವರೇ ನಮ್ಮಪ್ಪ ಅಮ್ಮ. ನಮ್ಮ ಅಪ್ಪ ಅಮ್ಮನಿಗೆ ನಮಸ್ಕಾರ ಮಾಡಿ ಈಗ ಹೊಸ್ಲಿಗೆ ನಮಸ್ಕಾರ ಮಾಡಿ ಮತ್ತು ನೆಕ್ಸ್ಟು ಇನ್ನೊಬ್ಬ ಚಿಕ್ಕಮ್ಮರ ಮನೆಗೆ ಬರ್ತೀವಿ. ಅಲ್ಲೇನು ಜಾಸ್ತಿ ವೀಡಿಯೋ ಮಾಡಲಿಲ್ಲ, ಒಂದು ಸ್ವಲ್ಪ ಸ್ವಲ್ಪನೇ ಮಾಡಿದ್ದು. ಮತ್ತು ಅಲ್ಲಿ ಮುಗಿಸ್ಕೊಂಬಿಟ್ಟು ನೆಕ್ಸ್ಟ್ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ಮಡ್ಲಕ್ಕಿ ಎಲ್ಲ ತೆಗ್ದು ಒಂದು ಬ್ಯಾಗಲ್ಲಿ ಹಾಕ್ಬಿಟ್ಟು ಮತ್ತು ಅವಳು ದೇವಸ್ಥಾನಕ್ಕೆ ಕೈ ಮುಗಿದು ಕಾಯೆಲ್ಲ ಒಡೆಸ್ಕೊಂಡು ಸೀದಾ ಇನ್ನೊಬ್ಬ ಅಕ್ಕರ ನಮ್ಮ ಮಾಮರ ಮನೆ ಹತ್ರ ಹೋದ್ವಿ. ಅಲ್ಲಿ ಮಡ್ಲಕ್ಕಿ ಇಟ್ಬಿಟ್ಟು ಮತ್ತೆ ಮನೆ ಹತ್ರ ವಾಪಸ್ ಬಂದ್ವಿ. ಮತ್ತೆ ಮಡ್ಲಕ್ಕಿ ತವ್ರ ಮನೇಲಿ ಅಲ್ಲಿ ಹೋಗಿ ಇಟ್ಟು ಬಂದ್ವಿ, ಇಟ್ಟು ಮನೆಗೆ ವಾಪಸ್ ಬಂದ್ವಿ. ಇಷ್ಟೇ ಇವತ್ತಿನ ವ್ಲಾಗ್ ಆಗಿರುತ್ತೆ.
ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.